ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಪೊಲೀಸ್ ಠಾಣೆಯಲ್ಲಿ ಡಿವೈಎಸ್ಪಿ ಸಯ್ಯದ್ ರೋಷನ್ ಜಮೀರ್ ಅವರ ಅಧ್ಯಕ್ಷತೆಯಲ್ಲಿ ಈದ್ ಮಿಲಾದ್ ಹಬ್ಬದ ನಿಮಿತ್ತವಾಗಿ ಶಾಂತಿ ಪಾಲನಾ ಸಭೆ ಜರುಗಿತು. ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಸಯ್ಯದ್ ರೋಷನ್ ಜಮೀರ್, ಸಿಪಿಐ ಮಲ್ಲಪ್ಪ ಮಡ್ಡಿಯವರು ಮಾತನಾಡಿ, ಈದ್ ಮಿಲಾದ್ ಹಬ್ಬವು ಶಾಂತಿ ಸೌಹಾರ್ದತೆಯ ಸಂಕೇತವಾಗಿದ್ದು, ಆದ್ದರಿಂದ ಎಲ್ಲರೂ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕು. ಅದ ಬಿಟ್ಟು ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ, ಗಲಾಟೆಗಳಿಗೆ ಅವಕಾಶ ಕೊಡಬಾರದು. ಅಂತಹ ಘಟನೆಗಳು ನಡೆದಲ್ಲಿ ಕೃತ್ಯದಲ್ಲಿ ಭಾಗಿಯಾದವರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಪ್ರದೀಪ್ ಮೆಟಗುಡ್, ರಫೀಕ್ ಬಾರಿಗಡ್ಡಿ, ಬಕ್ಕರ್ ಕುಡಚಿ, ಡಾಕ್ಟರ್ ರಾಕೇಶ್ ಲಾಡ್, ಗಣೇಶ್ ಶಿರ್ಕಣ್ಣವರ್, ಕುಶಾಲ್ ವಾಗ್ಮೋರೆ, ಮಲ್ಲು ಮಠ್ ಅನೇಕರು ಉಪಸ್ಥಿತರಿದ್ದು ಸಭೆಯಲ್ಲಿ ತಮ್ಮ ಸಲಹೆ ಸೂಚನೆ ನೀಡಿದರು ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ದಾನೇಶ್ ಘಾಟ್ಗೆ.
ಕಾರ್ಯಕ್ರಮದಲ್ಲಿ ಪಿಎಸ್ಐ ಅನಿಲ್ ಕುಂಬಾರ್ ಅವರು ಸ್ವಾಗತಿಸಿ ವಂದನಾರ್ಪಣೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಅಪರಾಧ ವಿಭಾಗದ ಪಿಎಸ್ಐ ನಾಗರಾಜ್ ಕಾಜ್ಕಾರ್ ಹಾಗೂ ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಪ್ರಮುಖರು ಮತ್ತು ಪೊಲೀಸ್ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಪ್ರತಿ ವರ್ಷ ಈ ವರ್ಷನೂ ಕೂಡ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಾವು ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಅದರಲ್ಲಿ ಜಮಖಂಡಿ ಏನು ಪ್ರಮುಖ ಬಾಂಧವರಿದ್ದೀರಿ, ಸಹೋದರರಿದ್ದೀರಿ, ಅವರನ್ನು ಕರೆಸ್ಕೊಂಡು ತಮ್ಮೆಲ್ಲ ಅಭಿಪ್ರಾಯಗಳನ್ನ ತಿಳಿಸಿದ್ದೀರಿ. ಕಳೆದ ಎರಡು ವರ್ಷ ಅಂದ್ರೆ ಇದು ಮೂರನೇ ವರ್ಷ ಈ ಹಬ್ಬ ಓವರ್ ಲ್ಯಾಪ್ ಆಗಿ ಒಂದು ಹಬ್ಬದೊಟ್ಟಿಗೆ ಒಂದು ಹಬ್ಬ ಬರ್ತಾ ಇದೆ. ಗಣಪತಿ ಮತ್ತು ಈದ್ ಮಿಲಾದ್ ಎರಡು ಒಟ್ಟಿಗೆ ಬರ್ತಾ ಇದೆ. ಇದು ಜಮಖಂಡಿ ನಗರದಲ್ಲಿ ಎರಡು ಗಣಪತಿ ಮಾತ್ರ ಇರ್ತದೆ. ಅಂದ್ರೆ ಮೊದಲನೇ ವರ್ಷ ನಾವು ಮಾತನಾಡಿದಾಗ ಒಂದು ತಾಲೂಕು ಕ್ರೀಡಾಂಗಣದಲ್ಲಿ, ಇನ್ನೊಂದು ಶಿವಾಜಿ ಸರ್ಕಲ್ ನಲ್ಲಿ. ಸೊ ಈಗ ಏಳು ದಿನಗಳ ನಂತರ ಒಂಬತ್ತು ದಿನದ ಗಣಪತಿ ಮುಗಿದ ನಂತರ ಮರು ದಿವಸನೇ ಈದ್ ಮಿಲಾದ್ ಹಬ್ಬ ಇರೋದ್ರಿಂದ ನಮಗೆ ಶಿವಾಜಿ ಸರ್ಕಲ್ ಅಲ್ಲಿ ಒಂದು ಗಣಪತಿ ಮಾತ್ರ ಇರ್ತದೆ. ಸೊ ಆ ಕಾರಣಕ್ಕಾಗಿ ನಾವು ಕಳೆದ ಎರಡು ವರ್ಷದಿಂದ ಯಾವ ರೀತಿ ನಾವು ರೂಟ್ನ ಮಾಡ್ಕೊಂಡು ಬಂದಿದ್ದೀವಿ, ಇದು ಒಂದು ವರ್ಷ ನಾವು ಅದೇ ರೀತಿ ಮಾಡೋಣ. ನೆಕ್ಸ್ಟ್ ಇಯರ್ ಇಂದ ಅದು ಇರುವುದಿಲ್ಲ. ಮತ್ತೆ ರೆಗ್ಯುಲರ್ ಆಗಿ ತಾವೇನು ಮುಂಚಿತವಾಗಿತ್ತು, ತಾವೇನು ಕಂಡೀಷನ್ಗಳು ಹಾಕಿದ್ರಿ, ನಾವು ಕೆಲವೊಂದೆಲ್ಲ ನೀವು ಎಂಟ್ರಿ ಮಾಡಬೇಕು, ನೀವು ಇದ್ರೆ ಸರಿ ಆಗ್ತದೆ, ಇಲ್ಲದೆ ಇದ್ರೆ ಬೇರೆ ಯಾರು ಬಂದ್ರೆ ಗೊತ್ತಾಗುದಿಲ್ಲ, ಇದೇ ರೀತಿ ಆಗ್ತದೆ, ನಮ್ಗೆ ಹಳೆಯದೇನು ಮೆರವಣಿಗೆ ರೂಟ್ ಅದೇ ರೂಟ್ ಬೇಕು ಅಂತ ನಾವು ಕೇಳಿದ್ದೀವಿ. ಅದು ಮುಂದಿನ ವರ್ಷದಿಂದ ಕಂಟಿನ್ಯೂ ಆಗ್ತದೆ, ಎರಡನೇ ಮಾತಿಲ್ಲ. ಇದು ಒಂದು ವರ್ಷ, ಎರಡು ಕಳೆದ ಎರಡು ವರ್ಷದಿಂದ ಯಾವ ರೀತಿ ನಾವು ಮೆರವಣಿಗೆ ಮಾಡಿದ್ರೆ ಅದೇ ರೀತಿ ಇರ್ತದೆ. ಅಂದ್ರೆ ಕಾಟಿ ಗಲ್ಲಿಯಿಂದ ನಾವು ಜೋಳದ ಬಜಾರ್ ಕಳಿಸಿ ಟರ್ನ್ ಆಗ್ತೀವಿ ಅಲ್ಲಿಂದ.
ಸಾವಿರಾರು ಧರ್ಮಗಳನ್ನು, ಸಾವಿರಾರು ಭಾಷೆಗಳನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಆಚರಣೆಯನ್ನು ಮಾಡ್ತಕ್ಕಂತಹ ಒಂದು ದೇಶ ಯಾವ್ದನ್ನ ಇದ್ರೆ ಅದು ಭಾರತ ದೇಶ. ಮೊನ್ನೆ ತಾನೇ ತಾವೆಲ್ಲ ನೋಡಿದಿರ, ಕಡಪಟ್ಟಿ ಜಾತ್ರೆ ಆಯಿತು, ಬಸವೇಶ್ವರನ ಜಾತ್ರೆ ಇವತ್ತು ಮುಕ್ತಾಯ ಆಗಿದೆ. ಆನಂತರ ಜೈನ ಸಮುದಾಯದ ಒಂದು ಅವ್ರದ್ದು ಒಂದು ಸಮಾವೇಶ ಆಯಿತು. ಆನಂತರ ಈಗ ಗಣೇಶ ಹಬ್ಬ, ಆಮೇಲೆ ಈದ್ ಮಿಲಾದ್ ಹಬ್ಬಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ರೀತಿ north southern part and middle part of Karnataka ಹೋದ್ರೆ ಅಲ್ಲಿ ಮಾರಮ್ಮನ ಹಬ್ಬ, ತಿಪ್ಪೇರುದ್ರ ಸ್ವಾಮಿ ಹಬ್ಬಗಳು, ಆನಂತರ ದುರ್ಗಿ ಹಬ್ಬಗಳು, ಇವೆಲ್ಲವೂ ಕೂಡ ನಮಗೆ ಕಾಣ್ತೀವಿ. ಅಂದ್ರೆ ಬೇರೆ ಬೇರೆ ಜನಾಂಗದವರು ಬೇರೆ ಬೇರೆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಆಚರಣೆ ವಿಚಾರಗಳನ್ನು ನಾವೆಲ್ಲ ಕೂಡ ಹಮ್ಮಿಕೊಳ್ತೀವಿ. ಆದ್ರೂ ಕೂಡ ನಾವೆಲ್ಲರೂ ಕೂಡ ಸಂದರ್ಭ ಬಂದಾಗ ನಾವೆಲ್ಲರೂ ಕೂಡ ಏಕತೆಯ ಒಂದು ಮನೋಭಾವವನ್ನು ನಾವು ವ್ಯಕ್ತಪಡಿಸ್ತೀವಿ. ಭಾರತ ದೇಶ ಒಂದು ಎಂಬ ಮನೋಭಾವನೆ, ನಾವೆಲ್ಲರೂ ಕೂಡ ಒಂದೇ ಅಂತ ಮನೋಭಾವನೆಯನ್ನು ಸಾಕಷ್ಟು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ತೋರಿಸಿದೀವಿ. ಯಾವುದೇ ಒಂದು ಆಪತ್ತಿನ ಕಾಲ ಬಂದಾಗ, ಯುದ್ಧದ ಒಂದು ಸಂದರ್ಭಗಳು ಬಂದಾಗ ನಾವೆಲ್ಲರೂ ಕೂಡ ಏಕತಾ ಮನೋಭಾವವನ್ನು ನಾವೆಲ್ಲ ವ್ಯಕ್ತಪಡಿಸಿದ್ದೀವಿ. ಅದೇ ರೀತಿ ನಾವು ಒಂದೇ ಭಾರತ, ನಮ್ಮ ದೇಶ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲ ಭಾರತೀಯರ ಒಂದು ಮನೋಭಾವನೆಯನ್ನು ನಾವೆಲ್ಲರೂ ಕೂಡ ಸಂದರ್ಭ ಬಂದಾಗ ತೋರಿಸಿದ್ದೀವಿ. ಅದೇ ರೀತಿಯ ಒಂದು ಆಚರಣೆಗಳು ಏನಿದೆ ಮುಂದಿನ ದಿನಗಳಲ್ಲಿ ಕೂಡ ಆಗಬೇಕು. ನೆಕ್ಸ್ಟ್ ಮುಂದೆ ಬರ್ತಕ್ಕಂತಹ ಯುವ ಸಮಾಜ ಏನಿದೆ ಅದನ್ನ ನಾವು ಹಾಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಅವರೆಲ್ಲರೂ ಕೂಡ ನಡಿಬೇಕು. ಅದನ್ನೆಲ್ಲವೂ ಕೂಡ ನಮಗೆ ಒಂದು ಜವಾಬ್ದಾರಿತ ಹೊಣೆಗಾರಿಕೆಯನ್ನು ನಾವು ಅವರಿಗೆ ಪಾಸ್ ಆನ್ ಮಾಡ್ಬೇಕಾಗತ್ತೆ. ಆ ರೀತಿಯ ಕೆಲಸ ಕಾರ್ಯಗಳು ಎಲ್ಲರಿಂದನೂ ಆಗಲಿ, ಆಮೇಲೆ ಎರಡೂ ಹಬ್ಬಗಳು ಏನಿದೆ ಯಶಸ್ವಿ ಆಗಲಿ, ಈ ಒಂದು ಜಮಖಂಡಿ ಭಾಗದಲ್ಲಿ ಶಾಂತಿಯನ್ನು ನೆಲೆಸಲಿ, ದೇವರು ಎಲ್ಲರಿಗೂ ಕೂಡ ನಮಗೆ ಆಯುರಾರೋಗ್ಯ ಕೊಡಲಿ, ಎಲ್ಲರಿಗೂ ಕೂಡ ನಮಗೆ ಒಂದು ಶಕ್ತಿ ಕೊಡ್ತಕ್ಕಂಥ ಕೆಲಸ ಆಗ್ಲಿ ಅಂತ ಹೇಳ್ಬಿಟ್ಟು.